ತಾರಾ ಭವಸಾಗರವನ್ನು ದಾಟಿಸುವ ಮಹಾಕಾಳಿಯ ಇನ್ನೊಂದು ಸ್ವರೂಪ. ದಶಮಹಾವಿದ್ಯೆಗಳಲ್ಲಿ ದ್ವಿತೀಯ ಪ್ರಾಮುಖ್ಯತೆಯನ್ನು ಹೊಂದಿದವಳು. ಭಕ್ತರನ್ನ ಅಜ್ಞಾನದಿಂದ ಜ್ಞಾನದೆಡೆಗೆ ಸುಲಭವಾಗಿ ಸಾಧಿಸುವ ಮಹಾದೇವತೆ. ತಾರಾ ಎಂದರೆ ಸಂಸ್ಕೃತದಲ್ಲಿ ನಕ್ಷತ್ರವೂ ಹೌದು. ಹೇಗೆ ನಕ್ಷತ್ರವು ತನ್ನ ಸ್ವಂತ ಬೆಳಕಿನಿಂದ ನಮಗೆ ಕತ್ತಲಿನಲ್ಲಿ ದಾರಿ ತೋರಿಸುತ್ತದೆಯೋ, ತಾರಾದೇವಿಯು ಭಕ್ತರಿಗೆ ಮುಕ್ತಿ ಮಾರ್ಗವನ್ನು ತೋರಿಸುವವಳು. ಇವಳ ಮೂರು ಅತ್ಯಂತ ಪ್ರಸಿದ್ಧ ರೂಪಗಳೆಂದರೆ ಏಕಜಟ, ಉಗ್ರತಾರ ಮತ್ತು ನೀಲಸರಸ್ವತಿ. ತಾರಾದೇವಿಯ ಪ್ರಸಿದ್ಧವಾದ ಆರಾಧನಾ ಕೇಂದ್ರವು ಭಾರತದ ಪಶ್ಚಿಮ ಬಂಗಾಳದಲ್ಲಿರುವ ತಾರಾಪೀಠ. ಇದು ಸ್ಮಶಾನ ಸ್ಥಳವಾಗಿದೆ. ವಸಿಷ್ಠ ಮಹರ್ಷಿ ತಾರಾಳ ಸಾಧಕರಲ್ಲಿ ಮೊದಲಿಗರು. ಇವರು ತಾರಾಳ ಉಪಾಸನೆಯನ್ನ ಟಿಬೆಟ್ನಿಂದ ಕಲಿತು ಭಾರತದಲ್ಲಿ ಪ್ರಸಿದ್ಧಿ ಮಾಡಿದರು. ಜೈನ ಹಾಗೂ ಬೌದ್ಧ ಧರ್ಮಗಳಲ್ಲಿ ತಾರಾಳ ಆರಾಧನೆಯು ವಿಶೇಷವಾಗಿದೆ. ಹಿಂದೂ ದೇವತೆಗಳು ಸಮುದ್ರ ಮಥನ ಮಾಡುತ್ತಿದ್ದ ಸಮಯದಲ್ಲಿ ಉದ್ಭವಿಸಿದ ವಿಷದಿಂದ ಬ್ರಹ್ಮಾಂಡವನ್ನು ರಕ್ಷಿಸಲು ಶಿವನು ಆ ವಿಷವನ್ನು ಆಪೋಷಿಸಿದಾಗ, ಆ ವಿಷದಿಂದ ಶಿವನನ್ನು ರಕ್ಷಿಸಲು ತಾರಾದೇವಿಯು ಶಿವನಿಗೆ ತನ್ನ ಎದೆ ಹಾಲನ್ನುಣಿಸಿದಳು. ಈ ಕಥೆಯ ಜೊತೆಗೆ ಶಿವನ ವಿಷವನ್ನು ಕಂಠದಲ್ಲಿ ನಿಲ್ಲಿಸಿ ನೀಲಕಂಠನಾಗಿ ಯಾವುದೇ ನೋವಿಗೆ ಮಣಿಯದೆ ನಿಂತ ಪರಿಣಾಮ ಶಿವನನ್ನ ಅಕ್ಷೋಭ್ಯನೆಂದು ಹೇಳಲಾಗುತ್ತದೆ. ಆ ಅಕ್ಷೋಭ್ಯ ಶಕ್ತಿಯನ್ನ ತಾರಾ ಎಂದು ಕರೆಯುತ್ತಾರೆ. ತಾರಾಳ ಉಪಾಸನೆಯಿಂದ ಉತ್ತಮ ವಾಕ್ಶಕ್ತಿ ಲಭಿಸುತ್ತದೆ. ಓಂಕಾರ ಪ್ರಣವನಾದದಲ್ಲಿ ಇರುವ ಶಕ್ತಿಯನ್ನ ತಾರಕ ಶಕ್ತಿ ಎಂದು ಕರೆಯುತ್ತಾರೆ. ಇನ್ನು ತಾರಾಳ ವಿವಿಧ ಸ್ವರೂಪಗಳನ್ನು ನೋಡುವುದಾದರೆ, ಮೊದಲನೆಯದು ನೀಲಸರಸ್ವತಿ. ನೀಲಸರಸ್ವತಿಯು ಸಾಧಕನನ್ನ ಅಜ್ಞಾನದಿಂದ ಜ್ಞಾನದೆಡೆಗೆ ಒಯ್ಯುತ್ತಾಳೆ. ನೀಲಸರಸ್ವತಿಯನ್ನ ಹ್ರೀಂ ಸ್ತ್ರೀಂ ಹೂಂ ಮಂತ್ರದಿಂದ ಪೂಜಿಸಲಾಗುತ್ತದೆ. ಇವಳು ಸರಸ್ವತಿಯ ತಾಂತ್ರಿಕ ರೂಪ. ಸರಸ್ವತಿ ದೇವಿಯು ವಿಶಾಲಲಕ್ಷ್ಮಿ ಎಂಬ ಮತ್ತೊಂದು ತಾಂತ್ರಿಕ ರೂಪವನ್ನು ತೆಗೆದುಕೊಳ್ಳುತ್ತಾಳೆ. ಟಿಬೆಟಿಯನ್ ಸಂಪ್ರದಾಯದಲ್ಲಿ ಅವಳನ್ನು ಯಾಂಗ್ ಚೆಂಗ್ ಮೋ ಅಥವಾ ಪಿವಾ ಕಾರ್ಪೋ ಎಂದು ಕರೆಯಲಾಗುತ್ತದೆ. ಚೀನಿ ಸಂಪ್ರದಾಯದಲ್ಲಿ ಅವಳನ್ನು ಮಿಯಾವೋ ಇನ್ ಮು ಎನ್ನುತ್ತಾರೆ. ಸಾಹಿತ್ಯದಲ್ಲಿ ಅನೇಕ ಶಾಖೆಗಳಲ್ಲಿ ಉತ್ತಮವಾಗಿ ಸಾಧಿಸಲು ಬಯಸುವವರಿಗೆ ಅಥವಾ ಕಾವ್ಯದ ತೇಜಸ್ಸು ಮತ್ತು ವಾಕ್ಚಾತುರ್ಯವನ್ನು ಬಯಸುವವರಿಗೆ ತಾಂತ್ರಿಕ ಸಂಪ್ರದಾಯದಲ್ಲಿ ಸಾಮಾನ್ಯವಾಗಿ ಸೂಚಿಸಲಾಗುತ್ತದೆ.
ನೀಲಸರಸ್ವತಿ ಕೃಪೆಯಿಂದಾಗಿ ವ್ಯಾಸಮಹರ್ಷಿಯು 18 ಪುರಾಣಗಳ ರಚನೆಯನ್ನು ಪೂರ್ಣಗೊಳಿಸಲು ಸಾಧ್ಯವಾಯಿತು ಎಂದು ಶಾಕ್ತ ಪುರಾಣಗಳು ಹೇಳುತ್ತವೆ. ದೇವಿ ಭಾಗವತ ಪುರಾಣ, ತಂತ್ರಸಾರ, ತೋಡಲತಂತ್ರ ಮತ್ತು ಮೇರುತಂತ್ರಗಳಲ್ಲಿ ನೀಲಸರಸ್ವತಿಯ ಬಗ್ಗೆ ಉಲ್ಲೇಖಗಳಿವೆ. ನೀಲಸರಸ್ವತಿ ತಂತ್ರ ಸಾಧನಕ್ಕಾಗಿ ಗುರುಗಳಿಂದ ಮಾರ್ಗದರ್ಶನ ಪಡೆದುಕೊಳ್ಳಬೇಕು. ಇವಳು ಆಕ್ರಮಣಕಾರಿ, ಉಗ್ರ ಮತ್ತು ರಕ್ತಪಿಪಾಸು ದೇವತೆಯಾಗಿದ್ದು ಬಹಳ ಎಚ್ಚರಿಕೆಯಿಂದ ಭಕ್ತಿ, ಶರಣಾಗತಿ ಮತ್ತು ಸರಿಯಾದ ಗುರುಗಳಿಂದ ಸಾಧನೆ ಮಾಡಬೇಕು. ಸಾಮಾನ್ಯವಾಗಿ ಈಕೆಯ ಸಾಧನ ಗುರುಗಳು ಮಹಿಳೆಯರಾಗಿರುತ್ತಾರೆ. ಉಗ್ರತಾರ. ಉಗ್ರತಾರಾ ದೇವಿಯು ಕಳಿಂಗ ರಾಜವಂಶದ ಪೂರ್ವ ಗಂಗಾ ರಾಜವಂಶದ ಅಧಿದೇವತೆ. ಉಗ್ರತಾರರನ್ನ ಹಿಂದೂ ಮತ್ತು ಬೌದ್ಧ ಪದ್ಧತಿಗಳಲ್ಲಿ ಪೂಜಿಸಲಾಗುತ್ತದೆ. ಉಗ್ರತಾರ ಮೂರು ಕಣ್ಣುಗಳನ್ನು ಚತುರ್ಭುಜವನ್ನು ಹೊಂದಿದ್ದಾಳೆ. ಕತ್ತಿ, ಕಠಾರಿ, ನೀಲಿ ಕಮಲ ಮತ್ತು ಕುಡಿಯುವ ಬಟ್ಟಲು ಮುಂತಾದ ಆಯುಧಗಳನ್ನು ಹಿಡಿದಿದ್ದಾಳೆ. ಇವಳು ಉರಿಯುತ್ತಿರುವ ಶವ ಸಂಸ್ಕಾರದ ಚಿತೆಯ ಮೇಲೆ ನಿಂತಿರುತ್ತಾಳೆ. ಅವಳ ಕಿರೀಟದ ಮೇಲೆ ಸರ್ಪವಿದೆ. ಉಗ್ರತಾರಾ ದೇವಿಯು ತಾರಾಳ ಹಿಂಸಾತ್ಮಕ ಕೋಪದ ರೂಪವಾಗಿದೆ. ಈಕೆಯನ್ನ ವಾಮಾಚಾರ ತಂತ್ರ ಪ್ರಕಾರ ಪಂಚಮಕಾರಗಳಾದ ಮದ್ಯ, ಮಾಂಸ, ಮತ್ಸ್ಯ, ಮುದ್ರಾ ಮತ್ತು ಮೈಥುನಗಳೊಂದಿಗೆ ಪೂಜಿಸಲಾಗುತ್ತದೆ. ಏಕಜಟ. ಏಕಜಟಾ ದೇವಿಯು ಬೌದ್ಧ ಪುರಾಣದ ಅತ್ಯಂತ ಶಕ್ತಿಶಾಲಿ ದೇವತೆ. ಏಕಜಟ ಎಂದರೆ ಒಂದು ಜಡೆಯ ಗಂಟನ್ನು ಹೊಂದಿದ ತಾರಾದೇವಿಯ ಸ್ವರೂಪ. ಏಕಜಟಾ ದೇವಿಯು ಸಾಮಾನ್ಯವಾಗಿ ಒಂದು ಕಣ್ಣು, ಒಂದು ಸ್ತನ ಮತ್ತು ಒಂದು ಕಾಲಿನಿಂದ ಚಿತ್ರಿಸಲಾಗುತ್ತದೆ. ಏಕಜಟಾ ದೇವಿಯನ್ನ ಬುದ್ಧಿವಂತಿಕೆ, ಮಾಂತ್ರಿಕ ಮತ್ತು ರೂಪಾಂತರ ಪ್ರಬಲ ಶಕ್ತಿ ಎಂದು ಪರಿಗಣಿಸಲಾಗುತ್ತದೆ. ತಾರಾದೇವಿಯ ಉಪಾಸನೆ ಅಥವಾ ಅವಳ ಪೂಜೆಯಿಂದ ಭಕ್ತರಿಗೆ ಧೈರ್ಯ, ರಕ್ಷಣೆ, ಆಧ್ಯಾತ್ಮಿಕ ಬೆಳವಣಿಗೆ ಆಗುತ್ತದೆ. ಸಾಮಾನ್ಯವಾಗಿ ಕಾಳಿ ಮತ್ತು ತಾರಾ ನೋಟದಲ್ಲಿ ಸಮಾನತೆ ಹೋಲುತ್ತಾರೆ. ಆದರೆ ಕಾಳಿಯನ್ನ ಕಪ್ಪು ಬಣ್ಣದಿಂದ ಬಣ್ಣಿಸಿದರೆ ತಾರಾದೇವಿಯನ್ನ ನೀಲಿ ಎಂದು ವರ್ಣಿಸಲಾಗಿದೆ. ತಾರಾದೇವಿ ಹುಲಿ ಚರ್ಮವನ್ನು ಧರಿಸಿದರೆ ಕಾಳಿ ಮಾನವರ ಕತ್ತರಿಸಿದ ತೋಳುಗಳನ್ನು ಧರಿಸಿರುತ್ತಾಳೆ. ತಾರಾದೇವಿಯ ಭೈರವ ಅಥವಾ ಶಿವನ ಸ್ವರೂಪ ಅಕ್ಷೋಭ್ಯ. ಅವಳ ಜಡೆ ಕೂದಲಿನ ಸುತ್ತಲೂ ನಾಗರೂಪವನ್ನು ಹೊಂದಿದೆ. 5 ತಲೆ ಬುರುಡೆಗಳಿಂದ ಮಾಡಿದ ಕಿರೀಟವನ್ನು ಧರಿಸಿದ್ದಾಳೆ. ತಾರಾಳ ಧ್ಯಾನವನ್ನು ಮಾಡಲು ಯಾವುದೇ ಸಮಯ, ಸ್ಥಳ, ಭಂಗಿ, ಆಸನದ ನಿಯಮಗಳಿಲ್ಲ. ಮಹಾವಿದ್ಯೆಗಳಲ್ಲಿ ತಾರಾಳಂತೆ ವರಗಳನ್ನು ಪ್ರಸಾದಿಸುವ ದೇವತೆ ಮತ್ತೊಬ್ಬಳಿಲ್ಲ.
ಮುಂದಿನ ಸಂಚಿಕೆಯಲ್ಲಿ ಮಹಾವಿದ್ಯೆಯ ಮೂರನೇ ಅಧಿದೇವತೆಯಾದ ತ್ರಿಪುರ ಸುಂದರಿಯ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.